ಕಳೆದ 7 ದಿನದಿಂದ ನಿರಂತರವಾಗಿ ಬೆಂಗಳೂರು ನಗರದಿಂದ 145 ಕಿಲೋಮೀಟ್ರು ದಾಟಿ ಬಂದಿದ್ದಾರೆ. ಬರೋದ್ರ ಜೊತೆಗೆ ಇವತ್ತು ಅಂತಿಮವಾಗಿ ಸಮಾರೋಪ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ರಾಜ್ಯದ ಎಲ್ಲ MLAಗಳು ಸಹ ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ, ನಮ್ಮ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ, ಅಶ್ವಥ್ ನಾರಾಯಣ ಅವರ ನೇತೃತ್ವದಲ್ಲಿ, ಹಾಗೆ JDS ಮುಖಂಡರಾಗಿರ್ತಕ್ಕಂಥ SD Kumaraswamy ಅವರು, ಅವ್ರ ಮಗ ನಿಖಿಲ್ ರವರು ಸಹ ಬರ್ತಾ ಇದ್ದಾರೆ. ಇನ್ನು ಉಳಿದ ಎಲ್ಲ MLAಗಳು, MPಗಳು ಎಲ್ಲರೂ ಸಹ ಬರ್ತಾ ಇದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಲಕ್ಷಾಂತರ ಕಾರ್ಯಕರ್ತರು ಮತ್ತು ಸಾರ್ವಜನಿಕರು, ನಮಗೆ ಬೆಂಬಲವನ್ನು ಸೂಚಿಸುವಂಥ ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಇವತ್ತು ಬಂದು ನಮಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. 1.5 ಲಕ್ಷ ಜನ ನಿರೀಕ್ಷೆಯಲ್ಲಿದ್ದೀವಿ. ಹೆಚ್ಚು ಕಮ್ಮಿ ಅಷ್ಟು ಜನ ಬರ್ತಾರೆ. ಅವರು ಹೇಳಿರೋದೆಲ್ಲ ಸತ್ಯ, ಆದರೆ ಈ ಕೇಸಲ್ಲಿ ಅವರು ಎಡವಿದ್ದಾರೆ. ಆದರೆ ಅವರು ಆ ಥರ ಇದ್ದರೆ CBI ಕೊಡಿ ಅಂತ ಒತ್ತಾಯ ಮಾಡ್ತಾ ಇದ್ದಾರಲ್ಲ, ಕೊಟ್ಟರೆ ಮುಗೀತು, ಅಲ್ಲಿ ತೀರ್ಮಾನ ಆಗ್ತದೆ. ಇವರು ಅಪರಾಧಿನೋ ಅಥವಾ ಅಪರಾಧಿ ಅಲ್ವೋ, ನಿರಪರಾಧಿನೋ, ಮತ್ತು ಯಾವ ತಪ್ಪು ಮಾಡಿದಾರೋ ಮಾಡಿಲ್ವೋ ಅಂತಕ್ಕಂಥ ತೀರ್ಪು ಬರುತ್ತೆ. ಏನಾಗ್ತದೆ, ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು, ರಾಜ್ಯ ಸರ್ಕಾರ ಅವ್ರದ್ದಿರೋದ್ರಿಂದ ಇಲ್ಲಿಯ ಸರ್ಕಾರದ ಅಧಿಕಾರಿಗಳು ಅವ್ರ ಅಂಡರಲ್ಲಿ ಇರ್ತಾರೆ. ಅದು ನಿಷ್ಪಕ್ಷವಾದಂಥ ಒಂದು ತನಿಖೆ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರ ನಾವು ತನಿಖೆಯನ್ನು CBI ಕೊಡಿ ಅಂತೇಳಿ ಹೇಳ್ತಾ ಇದ್ದಾರೆ. ಈಗ ಆ ಕೇಸ್ ಇತ್ತು, ಈ ಕೇಸ್ ಇತ್ತು ಅಂತ ಹೇಳ್ತಾ ಇದ್ದಾರೆ. ಕಳೆದ 1 ವರ್ಷ 3 ತಿಂಗಳು ಅವರೇ ಅಧಿಕಾರ ಮಾಡಿದ್ದಾರೆ. 1 ವರ್ಷ 3 ತಿಂಗಳು ಈಗ ಆರೋಪ ಮಾಡುವಂಥದ್ದನ್ನ ಅವಾಗಲೇ ಮಾಡ್ಬೋದಾಯ್ತಲ್ಲ, ಮಾಡಿದ್ದೀರಾ ನೀವು? ಈಗ ನಿಮ್ಮ ಮೇಲೆ ಆರೋಪ ಬಂದಾಗ, ಆರೋಪ ಬಂದಿದೆ ಅಂತಕ್ಕಂಥ ಒತ್ತಾಯ ಮಾಡಿದಾಗ ಈ ರೀತಿಯಾದಂಥ ಆರೋಪಗಳನ್ನ ನೀವು ಮಾಡ್ತಾ ಇದ್ದೀರಿ. ಅವರು ಮಾಡಿದಾರ ಇಲ್ಲೋ ಅಂತೇಳಿ ತನಿಖೆಯಲ್ಲಿ ಗೊತ್ತಾಗತ್ತೆ. ಆದರೆ ನೀವು ಮಾಡಿರ್ತಕ್ಕಂಥದ್ದು ಕಣ್ಣೆದುರುಗಡೆ ಇದೆಯಲ್ಲ, ನೀವು 14 ಸೈಟ್ ತಗೊಂಡಿರೋದು ಕಣ್ಣೆದುರುಗಡೆ ಇದೆ. ಅದು ಆ ಕೇಸ್ಗೂ ಇದಕ್ಕೂ ಯಾವ ಸಂಬಂಧನೇ ಇಲ್ಲ. ಆ ಕೇಸಿಗೆ ಸಂಬಂಧಪಟ್ಟಂಗೆ ಈಗಾಗಲೇ ತನಿಖೆ ನಡೀತಾ ಇದೆ ಪೊಲೀಸ್ ಅಧಿಕಾರಿಗಳಿಂದ. ಯಾರು ಮಾಡಿರಲಿ ತಪ್ಪು, ಯಾರು ನಾವು ಮಾಡಿದ್ರೆ ನಂದು ತಪ್ಪು, BJP ಅವ್ರು ಮಾಡಿದ್ರು ತಪ್ಪೆ, JDS ಅವ್ರು ಮಾಡಿದ್ರು ತಪ್ಪೆ, ಕಾಂಗ್ರೆಸ್ ಅವ್ರು ಮಾಡೋದು ತಪ್ಪೆ. ಅದಕ್ಕೋಸ್ಕರ ಯಾರ ಮೇಲಾದ್ರೂ ಆರೋಪ ಆಗಿರಲಿ CBI ಒಪ್ಪಿಸಿ, ಆ ಥರ ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗಲಿ. ನಾವು ಆಗ್ರಹ ಮಾಡುವಂಥದ್ದು ಏನಂದರೆ, ಕೂಡಲೇ ಈ ರೀತಿಯಾದಂಥ ವಿಚಾರಗಳಿಗೆ ಮುಖ್ಯಮಂತ್ರಿಗಳು ಭಾಗಿಯಾಗಿರೋದ್ರಿಂದ CBI ತನಿಖೆಗೊಳಿಸ್ಬೇಕು. ಅವರು ಈಗ ಹಿಂದೆ ಅದ್ವಾನಿಯವರು ಒಂದು ಡೈರಿನಲ್ಲಿ ಅದ್ವಾನಿ ಅಂತಕ್ಕಂಥ ಬರೆದಿದ್ರು. ಬರೆದಂಥ ಸಂದರ್ಭದಲ್ಲಿ ಅವರು ನಿಷ್ಪಕ್ಷವಾಗಿ ತನಿಖೆ ಆಗಲಿ ಅಂತೇಳಿ ರಾಜೀನಾಮೆ ಕೊಟ್ಟರು. ಅವರು ಕೇಂದ್ರ ಸಚಿವರಾಗಿದ್ದು ರಾಜೀನಾಮೆ ಕೊಟ್ಟರು. ಕೊಟ್ಟು ಮತ್ತೆ ಆರೋಪ ನಿರ್ದೋಷಿ ಅಂತ ನಂತರದಲ್ಲಿ ಮತ್ತೆ ಅವ್ರು ಬಂದು ದೇಶದ ಮತ್ತೆ ಗೃಹಮಂತ್ರಿ ಆದರು. ಅದೇ ರೀತಿ ಇವರು ಸಹ ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ, ಇವ್ರ ಮೇಲೆ ಆರೋಪ ಇದೆ, ಆರೋಪನ ಎದುರಿಸಲಿ, ತನಿಖೆ ಮುಗಿಸ್ಲಿ, ಮತ್ತೆ ಮುಖ್ಯಮಂತ್ರಿ ಆಗಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಈಗ ಕಾನೂನಾತ್ಮಕವಾಗಿ ಮುಂದೆ ಈಗ ಹೋರಾಟಗಳನ್ನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಏನು ಕಾನೂನಾತ್ಮಕ ಹೋರಾಟಗಳಿದೆ ಅದನ್ನು ಸಹ ಮಾಡ್ತಾರೆ ನಮ್ಮವರು.